ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಚಾನಲ್ ಒಳಗೆ ಒಂದು ಸ್ಪೆಷಲ್ ಉಪ್ಪಿನಕಾಯಿನ ತೋರಿಸ್ಕೊಡ್ತೀನಿ ರೀ. ಕುದಿಸಿದ್ದು ಮತ್ತು ಬೆಲ್ಲ ಹಾಕಿದ ಉಪ್ಪಿನಕಾಯಿ, sweet lemon pickle ಅಂತಲೂ ಹೇಳ್ಬೋದು, ಅಥವಾ ಸ್ವೀಟ್ ಪಿಕಲ್, ನಿಮಗೆ ಕುದಿಸಿದ ಪಿಕಲ್ ಅಂತಲೂ ಹೇಳ್ಬೋದು. ಈಗ ಅದನ್ನು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲಿಗೆ ಒಂದು 20-25 ನಿಂಬೆಹಣ್ಣು ತೊಗೊಂಡು ತಂದು ಸ್ವಚ್ಛಗೆ ತೊಳೆದು ನೀರಿನ ಅಂಶ ಇರ್ಲಾರ್ದಂಗೆ ಒರೆಸಿ ಅವನ್ನ ಹೆಚ್ಚಿ ಉಪ್ಪನ್ಯಾಗ ಹಾಕಿ ಒಂದು 3 ದಿನ ನೆನೆಸಿಡಬೇಕು. ನೆನೆಸಿಟ್ಟಿಂದ ಅದನ್ನು ತೆಗೆದಿಟ್ಟಿದ್ನಲ್ರಿ, ಈಗ ಹಂಗೆ ತೆಗೆದಿಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹುರ್ಕೋಬೇಕು. ಸ್ವಲ್ಪ ಕೆಂಪಾಗೋಂಗೆ ಹುರ್ಕೋಬೇಕು. ಅವು ಸ್ವಲ್ಪ ಚಟಪಟ ಚಟಪಟ ಅನ್ನೋ ಮಟ್ಟ ಸ್ವಲ್ಪ ಹುರ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಸಾಸ್ವಿನೂ ಹುರ್ಕೋಬೇಕು. ನಿಂಬೆಹಣ್ಣು ಜಾಸ್ತಿ ಇದ್ರೆ ಅದರ ಅಳತೆಗೆ ತಕ್ಕಂಗೆ ಜಾಸ್ತಿನೂ ಮಾಡ್ಕೋಬೋದು. ನಾನು ಒಂದು 25 ನಿಂಬೆಹಣ್ಣು ಇರೋದ್ರಿಂದ ನಾ ಇಷ್ಟ ಹಾಕ್ಕೊಂಡೇನಿ. ಸಾಸ್ವಿನೂ ಚಂದಂಗೆ ಸ್ವಲ್ಪ ಚಟಪಟ ಅನ್ನೋ ಮಟ್ಟ ಹುರ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸಿ ಮಾಡಬೇಕು. ಅದಕ್ಕೆ ಇಂಗು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಇಂಗು ಆಮೇಲೆ ಹಾಕಿದ್ರೆ ನಡಿತೈತಿ. ನಾನು ಅದ್ರ ಕುಟ್ಟಾಗ ಮಿಕ್ಸ್ ಆಗಿ ಪೌಡ್ರ್ ಆದರೆ ಕೊಡುತ್ತೆ ಅಂತ ಹೇಳಿ ಅದರೊಳಗೆ ಹಾಕ್ತೀನಿ. ಉಪ್ಪು ಹಾಕ್ಕೊಳ್ಳೋದು ಕಾರಣ ಏನಂತಂದ್ರೆ, ಇವು ಮೆಂತ್ಯ ಕಾಳು ಸ್ವಲ್ಪ ಗಟ್ಟಿ ಇರ್ತಾವೆ, ಎರಡು ಕೂಡಿ ಜಲ್ದಿ ಪುಡಿ ಆಕ್ಕವು ಅನ್ನೋದಕ್ಕೆ 1 ಟೇಬಲ್ ಸ್ಪೂನು ಅಷ್ಟು ಇಂಗು, ಒಂದು 2 ಚಮಚದಷ್ಟು ಉಪ್ಪು ಹಾಕ್ಕೋತೀನಿ. ಉಪ್ಪು ಮತ್ತು ಮೇಲೆ ಹಾಕ್ಕೊಂಡು ಕಲಿಸ್ಕೊಬೋದು. ಇವು ಎರಡು ಸಣ್ಣಾಗಕ್ಕೆ ಹಾಕ್ಕೊಂಡು ಅದನ್ನು ಮಿಕ್ಸರ್ ಮಾಡಿ ಇಟ್ಕೋಬೇಕು. ಇದಕ್ಕೊಂದು ಅರ್ಧ ಕೆಜಿ ಮೇಲೆ ಒಂದು ಸ್ವಲ್ಪ ಬೆಲ್ಲ, ಅರ್ಧ ಕೆ ಜಿನೂ ಹಾಕ್ಕೋಬೋದು ಅಥವಾ ಅದಕ್ಕಿಂತ ಮೇಲೆ ಹಾಕ್ಕೊಂಡ್ರು ನಡಿತೈತಿ. ಅಷ್ಟು ಬೆಲ್ಲನ ಜಜ್ಜಿ ಸಣ್ಣಕ್ಕೆ ಮಾಡಿಟ್ಕೋಬೇಕು. ನಿಮ್ಗೆ ಜಾಸ್ತಿ ಬೇಕಾತು ಸಿಹಿ ಪ್ರಮಾಣ ಅಂದ್ರೆ ಜಾಸ್ತಿನೂ ಹಾಕ್ಕೋಬೋದು, ಏನು ತೊಂದ್ರೆ ಇಲ್ಲ, ಚಲೋ ಆಗ್ತೈತಿ ಉಪ್ಪಿನಕಾಯಿ, ಸ್ವೀಟ್ ಆಕತಿ, ಹುಳಿ ಭಾಳ ಆಗಂಗಿಲ್ಲ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಳೋದಂದ್ರೆ ಸ್ವಲ್ಪ ಒಲೆ ಮ್ಯಾಗಿಟ್ಟು ಬಿಸಿ ಮಾಡ್ಕೋಬೇಕು. ಎರಡನ್ನೂ ಬೆಲ್ಲ ಮತ್ತು ನಿಂಬೆಹಣ್ಣನ್ನು ಅದ್ರೊಳಗೆ ಬೆಲ್ಲ ಕರಗೋ ಮಟನೂ ಸಣ್ಣ ಉರಿ ಒಳಗೆ ಇಟ್ಕೊಂಡು ಕೈ ಆಡಿಸ್ಬೇಕು. ಬೆಲ್ಲ ಸ್ವಲ್ಪ ಗಟ್ಟಿ ಇರ್ತೈತಿ, ಅದನ್ನು ಇನ್ನೊಂಚೂರು ಸ್ವಲ್ಪ ಕರಗಿ ಮೆತ್ತಗಾಗೋ ಮಟನು ಕೈ ಆಡಿಸ್ಕೋಬೇಕು. 3 ದಿನ ನೆನೆಸಿದ್ರಿಂದ ಇವು ಸ್ವಲ್ಪ ಮೆತ್ತಗಾಗಿರ್ತಾವೆ ನಿಂಬೆಹಣ್ಣು. ಆದರೂ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುದಿಸಿದ್ರೆ ಇನ್ನೊಂದು ಸ್ವಲ್ಪ ರುಚಿ ಜಾಸ್ತಿ ಆಕತಿ ಮತ್ತು ಜಲ್ದಿ ಕಳಿತೈತಿ. ಒಂದು 3-4 ದಿನಕ್ಕೆ ತಿನ್ನಕ್ಕೆ ರೆಡಿ ಆಕತಿ ಉಪ್ಪಿನಕಾಯಿ. ಹಂಗೆ ಬೆಲ್ಲ ಹಂಗೆ ಡೈರೆಕ್ಟ್ ನಾವು ಕಲಸಿ ಆಗ ನಿಂಬೆಹಣ್ಣು ಹೆಚ್ಚಿ ಕಲಸಿಟ್ವಿ ಅಂದ್ರೆ ಸ್ವಲ್ಪ ಒಂದು 8-10 ದಿನ, 10-12 ದಿನ ಟೈಮ್ ತೊಗೊತೈತಿ ಕಳತದ ತಿನ್ನಕ್ಕೆ. ಹಿಂಗೆ ಒಂದು ಸ್ವಲ್ಪ ಉಪ್ಪು ಬೆಲ್ಲದ ಕೊಟ್ಟಾಗನ ನಾವು ಬಿಸಿ ಮಾಡಿಬಿಟ್ವಿ ಅಂದ್ರೆ ಬೆಲ್ಲ ಕರಗುವಂಗೆ ಒಂದು ಕುದಿಗೆ ಬಂದು ಕುದಿಸಿ ತೆಗೆದ್ಬಿಟ್ವಿ ಅಂದ್ರೆ ಈಗ ನೋಡಿರಿ ಹಿಂಗಾಗೈತಲ್ಲ, ಹಿಂಗೆ ತಾಗಿಂದ ಒಂದು ಕುದಿ ಬಂತು. ಈಗ ಒಂದು ಕುದಿ ಆಗಿಂದ ಇಳಿಸಿಬಿಟ್ರೆ ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಡಬೇಕು.
ಸ್ವಲ್ಪ ಬೆಲ್ಲ ಎಲ್ಲ ಕರಗು ಹಂಗೆ ಎಲ್ಲನೂ ಸ್ವಲ್ಪ ಒಡಿಬೇಕು ಅನ್ನೋದ್ರಾಗನ ಕರಗಬೇಕದು ಬೆಲ್ಲೆಲ್ಲ. ಕರಗಿಂದ ಅದನ್ನು ತೆಗೆದು ಕೆಳಗಿಳಿಸಿ ಸ್ವಲ್ಪ ಆರಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಆರ್ಕೋಬೇಕದು. ಸ್ವಲ್ಪ ತಣ್ಣಗಾಗಿಂದ ಅದಕ್ಕೆ ನೀವು ಬೆಲ್ಲ ಜಾಸ್ತಿ ಹಾಕ್ಕೊಂಡ್ರೂ ರುಚಿ ಜಾಸ್ತಿ ಆಕತಿ, ಅದೇನು ತೊಂದರೆ ಇಲ್ಲ. ಇಲ್ಲಾಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಒಟ್ಟು ಅದನ್ನು ಸ್ವಲ್ಪ ಕೂಲ್ ಮಾಡಿ ಈಗ ಮಿಕ್ಸಿ ಮಾಡಿದಂಥ ಜೀರಿಗೆ, ಸಾಸಿವೆ ಮತ್ತು ಇಂಗು, ಮೆಂತ್ಯ ಪುಡಿನ ಹಾಕಬೇಕು. ಹಾಕಿ ನಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ, ಅರ್ಶಿಣ ಪುಡಿ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕೈಲೇ ಮತ್ತು ಒದ್ದೆ ಏನು ಕಲಸೋದು ತಕ್ಕದೆ ಕಲಿಸ್ಬಾರ್ದು. ಒಣಗಿದ್ದ ಚಮಚೆನ ತೊಗೊಂಡು ಕಲಿಸ್ಕೊಂಡ್ರೆ ಚಲೋ, ಕೆಡಲ್ಲ ಉಪ್ಪಿನಕಾಯಿ. ನಿಮ್ಮ ಖಾರ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಹಾಕೋರಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೋಬೋದು. ಉಪ್ಪು ನಾನು ಹಾಕಿದ್ದು ಕರೆಕ್ಟ್ ಇತ್ತು, ಅದಕ್ಕೆ ಹಾಕಿಲ್ಲ ಹೊಳ್ಳಿ. ನಿಮಗೆ ಉಪ್ಪು ಜಾಸ್ತಿ ಬೇಕಂದ್ರೆ ಮತ್ತು ಮ್ಯಾಲೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಡಿತೈತಿ. ಮತ್ತೊಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡೆ ನೋಡಿರಿ, ಉಪ್ಪು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಂಡೆ ನಾನು. ಹಾಕಿ ಕಲಸ್ಕೋಬೇಕು ಚಂದಂಗೆ. ಅಷ್ಟು ಮಿಕ್ಸ್ ಆಗಬೇಕದು, ಬೆಲ್ಲ, ನಿಂಬೆಹಣ್ಣು ಎಲ್ಲನೂ ಮಿಕ್ಸ್ ಆಗಿಂದ ಚೆನ್ನಾಗಿ ಕಲಸ್ಕೋಬೇಕು. ಹೊಂದ್ಕೊಳ್ಳೋ ಮಟ್ಟ ಒಂದೆರಡು ನಿಮಿಷ ಕಲಸಿ ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು ಕಾದಿದ್ದು. ಎಣ್ಣೆ ನೀವು ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಬಿಡ್ಬೋದು, ಆಪ್ಷನಲ್ಲು. ಕಾದಿದ್ದ ಎಣ್ಣೆ ನಾನು ಸ್ವಲ್ಪ ಹಾಕೀನಿ. ಎಣ್ಣೆ ಹಾಕಿ ಮತ್ತೊಂದು ಎರಡು ಸತ ಕೈ ಆಡಿಸ್ಕೊಂಡು ಚಂದಂಗೆ ಕಲಸ್ಕೋಬೇಕು ಅದನ್ನು. ಎಣ್ಣೆ ನಿಮ್ಮ ಇಷ್ಟ, ಹಾಕೋಬೋದು ಅಥವಾ ಬಿಡ್ಬೋದು. ಅಷ್ಟು ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಪಿಂಗಾಣಿ ಜಾಡಿ ಅಥವಾ ಭರಣಿಗಾರ ಹಾಕ್ಕೋಬೋದು. ಇಲ್ಲಾಂದ್ರೆ ಪ್ಲಾಸ್ಟಿಕ್ ಡಬ್ಬಿ ಇರ್ತಾವಲ್ಲ ರೀ, ಅದನ್ನು ಸ್ವಚ್ಛಂಗೆ ತೊಳೆದು ನೀರಿನ ಅಂಶ ಏನೂ ಇರ್ಲಾರ್ದಂಗೆ ಒರೆಸ್ಕೋಬೇಕು. ಒರೆಸಿ ಇದು ಒಂದು ಸ್ವಲ್ಪ ತಣ್ಣಗಾಗಿಂದ ಆ ಡಬ್ಬ್ಯಾಗ ಹಾಕಿಡ್ಬೋದು ಅಥವಾ ಪಿಂಗಾಣಿ ಜಾಡಿ ಒಳಗೆ ಹಾಕಿಡ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಹಾಕಿಟ್ರೆ ಏನು ಕೆಡೋದಿಲ್ಲ. ನೀರಿನ ಅಂಶ ಇರಬಾರ್ದು, ಒಟ್ಟು ಡ್ರೈ ಇರಬೇಕು. ನಿಮ್ಮ ಬೇಕಂದ್ರೆ ಸ್ವಲ್ಪ ಮಾಡ್ಕೊಂಡು ನೋಡಿರಿ, ಒಂದು ಐದಾರು ನಿಂಬೆ ಹಣ್ಣಿಂದಷ್ಟು. ಆಮೇಲೆ ಭಾಳ ಹಾಕ್ಕೊಂಡು ಮಾಡ್ಕೋರಿ, ನೋಡಿ ಮಾಡ್ಕೋರಿ. ನಮಸ್ಕಾರ.